ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರ ಮಾರ್ಗದರ್ಶನ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಬೆಂಬಲ ಸಹಕಾರದಿಂದ ಮುಳುಗಿ ಹೋಗುತ್ತಿರೋ ಕಾರ್ಖಾನೆ ಮೇಲೆತ್ತುವ ಕಾರ್ಯ ನಡೀತಾ ಇದೆ. ಸದ್ಯ ಸಂಕಷ್ಟದ ಸ್ಥಿತಿಯಲ್ಲಿದ್ದು ಅದರ ಪುನರ್ ನಿರ್ಮಾಣಕ್ಕೆ ಬಾಲಚಂದ್ರ ಜಾರಕಿಹೊಳಿ ಅವರ ಮಾರ್ಗದರ್ಶನ, ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಸಹಕಾರ ಬೆಂಬಲದಿಂದ ಎಲ್ಲರೂ ಒಂದುಗೂಡಿ ಶ್ರಮಿಸಿ ಮತ್ತೆ ಅದಕ್ಕೆ ಗತ ವೈಭವವನ್ನು ಮರಳಿ ಪಡೆಯುವ ಕಾರ್ಯ ನಡೆದಿದೆ. ಕಾರ್ಖಾನೆಯಲ್ಲಿ ನೂತನ ಬಾಯ್ಲರ್ ಅಳವಡಿಕೆ, ಎಥೆನಾಲ್ ಪ್ಲಾಂಟ್ನಿಂದ ಈ ಹಿಂದೆ ಐವತ್ತು ಸಾವಿರದಷ್ಟು ಎಥೆನಾಲ್ ಉತ್ಪಾದನೆ ಮಾಡಲಾಗುತ್ತಿತ್ತು. ಈಗ ಒಂದು ಲಕ್ಷ ಐವತ್ತು ಸಾವಿರದಷ್ಟು ಎಥೆನಾಲ್ ಉತ್ಪಾದನೆ ಗುರಿ ಹೊಂದಲಾಗಿದ್ದು, ಇದರಿಂದ ಕಾರ್ಖಾನೆಯ ಆದಾಯವು ಡಬಲ್ ಆಗುವುದು. ಸಾಲದ ಸುಳಿಯಲ್ಲಿ ಸದ್ಯ ಸಂಕಷ್ಟದ ಸ್ಥಿತಿಯಲ್ಲಿದ್ದ ಈ ಕಾರ್ಖಾನೆಗೆ ಇದು ಲಾಭದಾಯಕವಾಗಿದ್ದು, ಬರುವಂತಹ ಹಣದಿಂದ ಕಾರ್ಖಾನೆಯಲ್ಲಿ ಮೇಲಿರುವ ಸಾಲದ ಹಣ ಪಾವತಿಸಲು ಅನುಕೂಲವಾಗುತ್ತದೆ. ಸದ್ಯ ಸಂಕಷ್ಟದಲ್ಲಿರೋ ಸಕ್ಕರೆ ಕಾರ್ಖಾನೆ ಪುನರ್ ನಿರ್ಮಾಣ ಕೈಗೊಂಡಿದ್ದಾರೆ. ಬಾಲಚಂದ್ರ ಜಾರಕಿಹೊಳಿ ಮಾರ್ಗದರ್ಶನ, ಅಣ್ಣಾ ಸಾಹೇಬ್ ಜೊಲ್ಲೆ ಬೆಂಬಲ ಸಹಕಾರದಿಂದ ಕಾರ್ಯ ಕೈಗೊಂಡಿದ್ದು, ಮೂರು ದಶಕಗಳಲ್ಲಿ ಕಾರ್ಖಾನೆ ರಿಪೇರಿ ಕಾರ್ಯನೇ ನಡೆದಿಲ್ಲ. ಈಗ ಟೊಂಕ ಕಟ್ಟು ನಿರ್ದೇಶಕರೆಲ್ಲರೂ ಕೂಡಿ ಎಂಬತ್ತರಷ್ಟು ಕಾರ್ಖಾನೆ ರಿಪೇರಿ ಕಾರ್ಯ ಪೂರ್ಣ ಕೈಗೊಂಡಿದ್ದು, ಇನ್ನು ಇಪ್ಪತ್ತರಷ್ಟು ಮುಂದೆ ನಿಂತು ಕಾರ್ಯ ರಿಪೇರಿ ಕೈಗೊಂಡಿದ್ದಾರೆ. ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಈ ವರ್ಷ ಪ್ರಸಕ್ತ ಸಾಲಿನಲ್ಲಿ ಹನ್ನೆರಡು ಲಕ್ಷ ಟನ್ ಕಬ್ಬು ನುರಿಸುವ ಗುರಿ ಹೊಂದಿದ್ದು, ರೈತರಿಗೆ ಬೆಂಬಲ ಬೆಲೆ ಕೊಡುವುದರ ಜೊತೆ ಕಾರ್ಮಿಕರಿಗೆ ಬೋನಸ್ ಸಂಬಳ ನೀಡುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಈ ಬಾರಿ ವಿಶೇಷತೆ ಏನೆಂದರೆ, ಈಗಾಗಲೇ ಒಂಬತ್ತು ನೂರು ಕಬ್ಬು ಕಡಿಯುವ ಗ್ಯಾಂಗ್ ನೇಮಕ ಮಾಡಿ ಅವರೆಲ್ಲರಿಗೂ ಬಾಂಡ್ ವಿತರಿಸಿದ್ದು, ತೊಂಬತ್ತೈದರಷ್ಟು ಸ್ಥಳೀಯರಿಗೆ ಹೆಚ್ಚು ಆದ್ಯತೆ ನೀಡಲಾಗಿದೆ. ಗ್ಯಾಂಗ್ ನೇಮಕ ಮಾಡಿಕೊಂಡಿದ್ದಾರೆ. ಹುಕ್ಕೇರಿ ಕ್ಷೇತ್ರದಲ್ಲಿ ದಿನಕ್ಕೊಂದು ರಾಜಕೀಯ ಡೊಂಬರಾಟದ ಸುಳ್ಳು ಸುದ್ದಿಗಳಿಗೆ ಕಿವಿ ಕೊಡದೆ ಕಾರ್ಖಾನೆ ಬೆಳವಣಿಗೆ, ಅಭಿವೃದ್ಧಿ ಒಂದೇ ಗುರಿ ಎನ್ನುತ್ತಿದ್ದಾರೆ ಆಡಳಿತ ಮಂಡಳಿ.
ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ಪ್ರಗತಿಗೆ ಈ ಏಳು ಜನ ನಿರ್ದೇಶಕರ ಬೆನ್ನಿಗೆ ಬಾಲಚಂದ್ರ ಜಾರಕಿಹೊಳಿ ಹಾಗೂ ಅಣ್ಣಾ ಸಾಹೇಬ್ ಜೊಲ್ಲೆ ಬೆನ್ನಿಗೆ ನಿಂತಿದ್ದಾರೆ. ಇಷ್ಟು ದಿನ ಅಲ್ಲಲ್ಲಿ ನಡೆಯುತ್ತಿರೋ ಗುಸುಗುಸು ಗಾಳಿ ಮಾತಿಗೆ ತೆರೆ ಬಿದ್ದಂತಾಗಿದೆ. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar. ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.